ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು, ಸರ್ವೋಚ್ಚ ಅಹಿಂದ ನಾಯಕರಾದಂಥ ಸಿದ್ದರಾಮಯ್ಯನವರ ಪರವಾಗಿ ಅತಿ ಹಿಂದುಳಿದ ವರ್ಗಗಳ ಜಾಗೃತಿ ವೇದಿಕೆಯು ಮೈಸೂರಿನಲ್ಲಿ ನಡೀತಕ್ಕಂಥ ಬೃಹದಾಕಾರದ ಸಮಾವೇಶದಲ್ಲಿ, ಜನಾದೇಶದ ಸಮಾವೇಶದಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ಹಿಂದುಳಿದ ವರ್ಗಗಳ ಎಲ್ಲರೂ ಭಾಗವಹಿಸಬೇಕಂತೇಳಿ ಒಂದು ಉದ್ದೇಶ ಇಟ್ಟು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅದೇ ರೀತಿ ಘನತಾವೆತ್ತ ರಾಜ್ಯಪಾಲರನ್ನು ನಿಷ್ಕಳಂಕ ಸತ್ಯಮೇವ ಜಯತೆ ಅಂತ ಗಾಂಧೀಜಿಯವರ ತತ್ವದ ಮೇಲೆ ಬಸವಣ್ಣನವರು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬ ತತ್ವದ ಮೇಲೆ ನಡೀತಕ್ಕಂಥ ಮುಖ್ಯಮಂತ್ರಿಗಳು, ನಿರಪರಾಧಿಯಾಗಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳು, ನಿರ್ದೋಷಿಯಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳ ಮೇಲೆ ರಾಜಕೀಯ ದುರುದ್ದೇಶದಿಂದ 136 ಜನ ಶಾಸಕರು ಗೆದ್ದು ಜನಾದೇಶದಿಂದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನ ಮೇಲೆ ಆಪಾದನೆ ಮಾಡುವುದು ಸರಿಯಲ್ಲ. ಇದು ಸತ್ಯಕ್ಕೆ ದೂರವಾದಂಥದ್ದು. ನ್ಯಾಯಾಂಗ ನ್ಯಾಯಾಧೀಶರಾದಂಥ ದೇಸಾಯಿ ಅವರನ್ನು ನೇಮಕ ಮಾಡಿರ್ತಕ್ಕಂಥ ನ್ಯಾಯಾಂಗದ ವರದಿ ಬರೋ ತನಕ ಘನತೆವೆತ್ತ ರಾಜ್ಯಪಾಲರು ಯಾವುದೇ ರೀತಿಯ ಕ್ರಮಕ್ಕೆ ಮುಂದಾಗದೆ ನ್ಯಾಯಾಧೀಶರ ವರದಿ ಬಂದ ನಂತರ ಇದರ ಬಗ್ಗೆ ಅವರು ಕ್ರಮ ಕೈಗೊಳ್ಳಲಿ. ಅಲ್ಲಿವರೆಗೂ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನ್ಯಾಯಸಮ್ಮತವಾಗಿ ಅವರು ಗೌರವಾನ್ವಿತವಾಗಿ ಜನಪರ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಆಪಾದನೆ ಬಂದಿರುತ್ತೆ ಸತ್ಯಕ್ಕೆ ದೂರವಾದದ್ದು. ಟಿ.ಜೆ.ಅಬ್ರಾಹಂ ಅವರು ಏನು ದೂರನ್ನು ಕೊಟ್ಟಿದ್ದಾರೆ ರಾಜ್ಯಪಾಲರಿಗೆ, ಆ ದೂರನ್ನು ತಿರಸ್ಕರಿಸಬೇಕಂತೇಳಿ ನಾನು ಒತ್ತಾಯ ಮಾಡ್ತೇನೆ. ಈಗಾಗಲೇ ನಾನು ಸಮಯಕ್ಕಾಗಿ ಘನತೆವೆತ್ತ ರಾಜ್ಯಪಾಲರನ್ನು ಸಮಯ ಕೇಳಿದ್ದೇನೆ.